ಸ್ಪರ್ಧೆ ಮಾಡಿದಾರ. ಅವರಿಗೆ ತಮ್ಮ ಅಮೂಲ್ಯವಾದಂತಹ ಮತವನ್ನು ಕೊಡಬೇಕಂತ ಹೇಳ್ಬಿಟ್ಟು ನಾವು ಈಶಾನ್ಯ ಕರ್ನಾಟಕ ಭಾಗದಲ್ಲಿರ್ತಕ್ಕಂಥ ಎಲ್ಲ ಪದವೀಧರರನ್ನ, ಬಹುಜನ, ಅದರಲ್ಲೂ ಬಹಳ ಪ್ರಮುಖವಾಗಿ ಬಹುಜನ ಪದವೀಧರರಲ್ಲಿ ನಾನು ವಿನಂತಿ ಮಾಡ್ಕೊಳ್ತಿದ್ದೀನಿ, ಅವರಿಗೆ ತಮ್ಮ ಮತವನ್ನು ಕೊಡಬೇಕು.
ಏ ನೀನು ಓದ್ತೀಯ ನಾನು.
ಆ ಮೂಲಕ ಅವರನ್ನು ಆಯ್ಕೆ ಮಾಡಿ ಮಾಡೋದ್ರ ಮೂಲಕ ಈ ಭಾಗದ ಸಮಸ್ಯೆಗಳಾಗಿರ್ತಕ್ಕಂಥ ಪದವೀಧರರ ಎಲ್ಲ ಸಮಸ್ಯೆಗಳಿಗೆ ಉತ್ತರ ಕಂಡುಕೊಳ್ಳಲಿಕ್ಕೆ ಸಾಧ್ಯತೆ ಆಗ್ತದ. ಅವರು ವಿವಿಧ ಸಂಘಟನೆಗಳಲ್ಲಿ ಕೆಲಸ ಮಾಡಿ, ದಲಿತ ಸಂಘಟನೆಗಳಲ್ಲಿ ಕೆಲಸ ಮಾಡಿ ಮತ್ತು ಬಹುಜನ ಚಳವಳಿಯಲ್ಲೂ ದುಡಿದಿರ್ತಕ್ಕಂಥ ಅನುಭವ ಹೊಂದಿರತಕ್ಕಂಥ ವ್ಯಕ್ತಿಯಾಗಿದ್ದಾರೆ. ಹಾಗಾಗಿ ಈ ಭಾಗದವರೇ ಆಗಿರುವುದರಿಂದ ಈಶಾನ್ಯ ಕರ್ನಾಟಕ ಭಾಗದ ಪದವೀಧರರ ಎಲ್ಲ ಸಮಸ್ಯೆಗಳನ್ನು ಅರ್ಥವರಾಗಿದ್ದಾರೆ. ಹಾಗಾಗಿ ಈ ಭಾಗದ ಸಮಸ್ಯೆಗಳ ಧ್ವನಿ ವಿಧಾನ ಪರಿಷತ್ನಲ್ಲಿ ಮೊಳಗಬೇಕಂದ್ರೆ ನಮ್ಮ ಭಾಗದ ಈ ಶರಣಬಸಪ್ಪ ಪಿ ಸೂಗೂರವರನ್ನ ಆಯ್ಕೆ ಮಾಡ್ಬೇಕಂತ ವಿನಂತಿ ಮಾಡ್ತೀನಿ.
ಎಲ್ಲರಿಗೂ ಜೈ ಭೀಮ್. ಈಗಾಗಲೇ ನಮ್ಮ ಹಿಂದುಳಿದ ಪ್ರದೇಶ ಅಂತ ಹೆಸರಾಗಿರುವ ಕಲಬುರಗಿಯ ಪಿ ಶರಣಬಸವ ಸುಗೂರವರು ವಿದ್ಯಾರ್ಥಿ ಆಗುವ ಅಂಕುಡೊಂಕುಗಳ ಮೇಲೆ, ವಿದ್ಯಾರ್ಥಿಗಳಿಗಾಗಿರ್ತಕ್ಕಂಥ ಲೋಪದೋಷಗಳ ಮೇಲೆ ಅವರ ಮನಗಂಡು ಅವರ ಸಂಘಟನಾ ಜೀವನದಿಂದ ಬಹಳಷ್ಟು ಬಹಳಷ್ಟು ಪರಿಪೂರ್ಣವಾಗಿ ಹೋರಾಟಗಳು ಮಾಡಿರ್ತಕ್ಕಂಥ ವ್ಯಕ್ತಿಗಳು ಶರಣಬಸವ ಶರಣಬಸಪ್ಪ ಅಣ್ಣವರು.
ಹಲೋ, ನೋಡಿ, ಇಲ್ಲಿ ಪ್ರೆಸ್ ಮೀಟ್ನಾಗ ಹಾಂ ಪ್ರೆಸ್ ಮಾಡಿ ಎಲ್ಲಿ ಮಾಡಿ.
ಈಗಾಗಲೇ ಸಂಘಟನೆಯಲ್ಲಿ ಬಹಳಷ್ಟು ಚಾತುರ್ಯತೆಯಿಂದ ಕೆಲಸ ಮಾಡಿರ್ತಕ್ಕಂಥವ್ರು. ಅವರು ರಾಜಕೀಯದಲ್ಲಿ ವಿದ್ಯಾರ್ಥಿಗಳಿಗೆ ಯಾವ ರೀತಿ ಸಮಸ್ಯೆಗಳನ್ನ ಬಗೆಹರಿಸಬೇಕು, ವಿದ್ಯಾರ್ಥಿಗಳಿಗೆ ಯಾವ ರೀತಿ ಮೂಲಭೂತ ಸೌಕರ್ಯ ಕೊಡಿಸ್ಬೇಕನ್ನೋ ಒಂದು ದೃಷ್ಟಿ ಇಟ್ಟುಕೊಂಡು ನಮ್ಮ ಹೈದರಾಬಾದ್ ಕರ್ನಾಟಕ ಹೆಸರಾಗಿರ್ತಕ್ಕಂಥ ಈಗೇನು ನೂತನ ಕಲ್ಯಾಣ ಕರ್ನಾಟಕ ಆಗಿದೆ, ಆ ಭಾಗದ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದಾರ. ತಾವೆಲ್ಲರೂ ಅವರಿಗೆ ನೀವು ವಿದ್ಯಾರ್ಥಿಗಳು ನಿಮಗೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳು ಪಡೆದುಕೊಳ್ಳಬೇಕಂದ್ರೆ ಇಂಥವ್ರನ್ನ ನೀವು ಆಯ್ಕೆ ಮಾಡಬೇಕಾಗಿದೆ. ಆಯ್ಕೆ ಮಾಡಿಕೊಂಡು ವಿಧಾನಸೌಧಕ್ಕೆ ಕಳಿಸ್ಬೇಕಾಗಿದೆ. ವಿದ್ಯಾರ್ಥಿಗಳೇ, ದಯವಿಟ್ಟು ಇಂಥವ್ರಿಗೆ ನಿಮ್ಮ ಅಮೂಲ್ಯವಾದ ಮತಗಳನ್ನು ಕೊಟ್ಟು ತಾವು ವಿದ್ಯಾರ್ಥಿಗಳು ಏನೀಗ ಡಿಗ್ರಿ ಓದಿರ್ತಕ್ಕಂಥವ್ರು, ಡಿಗ್ರಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ಏನಿದ್ದೀರಾ, ತಾವು ದಯವಿಟ್ಟು ಇಂಥ ವ್ಯಕ್ತಿಗಳಿಗೆ ನೀವು ಓಟ್ ಹಾಕೋದ್ರಿಂದ ಇಂಥ ಹೋರಾಟಗಾರರು, ಹೋರಾಟದ ಆ ಏನಂತಾರ ನಾಡೆ ನುಡಿತಿ ನುಡಿಗಾಗಿ ಕೆಲಸ ಮಾಡಿರ್ತಕ್ಕಂಥವ್ರು, ಅಂಥವರಿಗೆ ಎಲ್ಲ ನನ್ನ ಪದವೀಧರರು ವೃತ್ತಿಯಲ್ಲಿ ತಾವೆಲ್ಲರೂ ಪ- ಪರಿಪೂರ್ಣರಾಗಿ ಇವರಿಗೆ ಮತವನ್ನು ಹಾಕಿ ಗೆಲ್ಲಿಸ್ಬೇಕಂತ ನಾನು ಸರ್ವಧರ್ಮ ಸಮಾಜ ಸೇವಕನಾಗಿರುವ Hanumantha kote ಕಳಕಳಿಯಿಂದ ವಿನಂತಿ ಮಾಡಿಕೊಳ್ತೇನೆ. ಜೈ ಭೀಮ್.
ನಮ್ಮ ಶರಣಬಸವ ಪಿ ಸೂಗೂರಣ್ಣನವರಿಗೆ ನಮ್ಮ ರಾಯಚೂರು ಜಿಲ್ಲಾ ವತಿಯಿಂದ, ಭೀಮ್ ಆರ್ಮಿ ರಾಯಚೂರು ಜಿಲ್ಲಾ ವತಿಯಿಂದ ಅವರಿಗೆ ನಮ್ಮ ಎಲ್ಲ ಡಿಗ್ರಿ ಸ್ನೇಹಿತರಿಂದ ಅವರಿಗೆ ನಮ್ಮ ಮದ್ದತನ್ನು ಕೊಡ್ತೇವೆ. ಜೈ ಭೀಮ್.